ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಮುಂದಿನ ತಿಂಗಳು ಏಳರಂದು ಎರಡನೇ ಹಂತದ ಮತದಾನ ನಡೆಯಲಿದ್ದು, ಮಂಗಳವಾರ ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ವಿದ್ಯಾರ್ಥಿಗಳು ಮತದಾರರ ಜಾಗೃತಿ ಅಭಿಯಾನದ ಪ್ರಯುಕ್ತ ಜಾಥಾ ನಡೆಸಿದರು. ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ, ಕುವೆಂಪು ವಿಶ್ವವಿದ್ಯಾಲಯ, ಶ್ರೀಮತಿ ಇಂದಿರಾಗಾಂಧಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಾಗರ ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಒಂದು, ಎರಡು ಮತ್ತು ಮೂರು ವತಿಯಿಂದ ಮತದಾರರ ಜಾಗೃತಿ ಅಭಿಯಾನದ ಪ್ರಯುಕ್ತ ನಗರದಲ್ಲಿ ಜಾಥಾ ನಡೆಸಲಾಯಿತು.
ಸರಿ, ಅವ್ರು ಹೋಗಿ ಮಾತಾಡಿ.
ನನ್ನ ಹೆಸರು ಶಾಲಿನಿ, ನಾನು ಇಂದಿರಾ ಗಾಂಧಿ ಕಾಲೇಜಿಂದ ಬಂದಿರೋದು. ನಾವು ಎಷ್ಟೋ ಜನ ಇವಾಗ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲೇ ಫಾರ್ ಎಕ್ಸಾಂಪಲ್ ತಗೊಂಡ್ರೆ ಜಸ್ಟ್ ಹಂಡ್ರೆಡಕ್ಕೆ ಎಪ್ಪತ್ತೇಳು ಪರ್ಸೆಂಟ್ ಅಷ್ಟೇ ಇದುವರೆಗೂ ಮತದಾನ ಆಗಿರೋದು. ಇದನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ವಿದ್ಯಾವಂತರಾಗಿರೋ ಮಕ್ಕಳು ನಾವು ಮುಂದೆ ಜನರಿಗೆ ತಿಳಿಸ್ಬೇಕು. ಮತದಾನ ನಮ್ಮ ಹಕ್ಕು, ಅದ್ರ ಕರ್ತವ್ಯನ ನಾವು ನೆರವೇರಿಸ್ಬೇಕು. ಮೇ ಏಳಕ್ಕೆ ಮತದಾನ ಇದೆ, ಅದನ್ನ ಪ್ರ- ಪ್ರಜೆಗಳಲ್ಲಿ ಅರಿವು ಮೂಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಿಂದ ಈ ರೀತಿ ಒಂದು ರ್ಯಾಲಿಯನ್ನ ಮಾಡ್ತಿದೀವಿ. ಇಲ್ಲಿ ಈ ಮೂಲಕ ನಾನು ಎಲ್ರಿಗೂ ತಿಳಿಸೋದೇನಂದ್ರೆ, ಮತದಾನದಿಂದ ಅಂದ್ರೆ ಒಂದ್ ಕೈ ಸೇರಿದ್ರೆ ಚಪ್ಪಾಳೆ ಇಲ್ಲ, ಎರಡ್ ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ. ಹಾಗಾಗಿ ನಾವು ಮತದಾನ ಮಾಡಿ ಮುಂದಿನ ಭವಿಷ್ಯಕ್ಕೆ ಮುನ್ನುಡಿ ಹಾಕೊಡ್ಬೇಕು. ವೋಟ್ ಫಾರ್ ಅಂದ್ರೆ ಒಂದು ಬೆಟರ್ ಇಂಡಿಯಾನ ಇದ್ ಮಾಡೋಕೆ ನಾವು ವೋಟ್ ಮಾಡ್ಬೇಕು. ನಮ್ಮ ಪ್ರಸ್ತುತ ನಾವ್ ಇದೀವಿ, ನಾವು ಬದುಕಿದೀವಿ, ನಮ್ಮ ಹಕ್ಕನ್ನ ನಾವು ಚಲಾಯಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮತದಾನ ಮಾಡ್ಬೇಕು. ವಿದ್ಯಾವಂತರೆಲ್ಲರೂ ಇದರಲ್ಲಿ ಕೈ ಜೋಡಿಸ್ಬೇಕು ಅನ್ನೋದು ನಮ್ಮ ಇಷ್ಟ. ಮೇ ಏಳಕ್ಕೆ ಎಲ್ಲರೂ ತಪ್ಪದೆ ಮತದಾನ ಮಾಡಿ.
ನನ್ನ ಹೆಸರು ಸೋಮಶೇಖರ ಬಿ ಅಂತ. ನಾನು ಇಂದಿರಾ ಗಾಂಧಿ ಕಾಲೇಜಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸ್ತಿದ್ದೀನಿ. ಇದೇ ತಿಂಗಳು, ಮುಂದಿನ ತಿಂಗಳು ಏಳನೇ ತಾರೀಕಂದು ಆ, ಲೋಕಸಭಾ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಆ, ತಮ್ಮ ಹಕ್ಕನ್ನು ಚಲಾಯಿಸಬೇಕೆಂದು ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಈ ನಾವು ಸುಮ್ಮನೆ ಇವ್ರು ಸರಿ ಇಲ್ಲ, ಅವ್ರು ಸರಿ ಇಲ್ಲ ಅಂತ ಮಾತಾಡ್ತೀವಿ ಬಿಟ್ರೆ, ನಮಗೆ ಬೇಕಾದ ಯೋಗ್ಯ ವ್ಯಕ್ತಿಯನ್ನ ಸೆಲೆಕ್ಟ್ ಮಾಡ್ದೇನೆ ಸುಮ್ಮನೆ ಭಾಷಣ ಬಿಗಿತೀವಿ, ಇವ್ರು ಸರಿ ಕೆಲಸ ಮಾಡ್ತಿಲ್ಲ, ಅವ್ರು ಸರಿ ಕೆಲಸ ಮಾಡ್ತಿಲ್ಲ ಅಂತ. ನಾವು ನಮಗೆ ಯೋಗ್ಯವಾದ ವ್ಯಕ್ತಿಗಳನ್ನ ಆ, ಮತದಾನ ಮಾಡೋದ್ರ ಮೂಲಕ ಸೂಕ್ತವಾದ ವ್ಯಕ್ತಿನ ಆಯ್ಕೆ ಮಾಡ್ಕೊಳ್ಬೇಕು ಅಂತ ನಾನು ಈ ಮೂಲಕ ಎಲ್ಲಾ ಜನತೆಯ ಪರವಾಗಿ ಕೇಳ್ಕೊಳ್ತೇನೆ. ಒಟ್ಟು ನಮ್ಮ ಮತ ಮತ್ತು ನಮ್ಮ ಹಕ್ಕು.